ನಿಮ್ಮ ರೆಡಿ ಸರ್? ಸರ್ ಜಾಗ್ನೂರ್ ಅವರು ರೀ. ಸರ್ ಜಾಗ್ನೂರ್ ಅವರು ಸವಾಲ್ ಚೀಟ್ ರೆಡಿ ಇದಾವ್ರಿ?
ಚೇ ಚೇ ಚೇ.
ಆ, ಬರ್ರಿ ಸರ್, ತೊಗೊಂಬರ್ರಿ, ಜಲ್ದಿ ತೊಗೊಂಬರ್ರಿ ಸರ್.
ಹಲೋ ಹಲೋ ಒಂದು ವಿಜಯನಗರದವ್ರ ಸವಾಲು ಹೆಂಗದಪ್ಪ ಅಂತ ಕೇಳಿದ್ರ,
ಹೆಂಗದ ಒಂದ್ ಹತ್ರ ಅವ.
ಒಂದನೇದ ಯಾವಳವನ ಜೊತೆಗೆ ಇರುವ ಏನ ಶಕ್ತಿಯು, ಎರಡನೇದ ಯಾವನು ಸರ್ವೋತ್ತಮ ಎಂದು ಸಾಧಿಸಿದವರು ಏನವರು,
ಹೋ.
ಮೂರನೇದ ಯಾವಳು ರಮಣನಾದ ಚಂದ್ರನ ಇವಳ ಆರಾಧನೆಯಿಂದ ತ್ರಿಭುವನದ ವಿಜಯವನ್ನು ಏನಿದ, ನಾಲ್ಕನೇದ ಯಾವನು ಶಪಿಸಿದ ದೇವಿ ನೀನು ಅಸುರನ ಏನಳಾಗುವಿ, ಐದನೇದ ಯಾವನು ಯಜ್ಞೇಶ್ವರನಾದ ನಿನಗೆ ನಮಸ್ಕಾರ, ಆರನೇದ ಯಾವಳು ದೇವಿಯ ಜನ್ಮದಿಂದ ಪ್ರಪಂಚಕ್ಕೆಲ್ಲ ಏನ ಏನಾಯಿತು.
ನಮ್ಮ ಮೋಸ ಅದಪ್ಪ. ನಿಮ್ ಈಗ ನಿಮ್ ಯಾವ ಹೇಳ್ತಾನೆ ಯಾವನಪ್ಪ ಈಗ ಹೌದನ್ನಿ.
ಕಪಾಳಿಗೆ ನಮಸ್ಕಾರ.
ನಮಸ್ಕಾರ ರೀ. ಯಾನ ತೆಳಗ್ ಬರ್ತೋ ಕೊಡಕ್ಕೆ ಸ್ಟೇಜ್ನಾಗ ಏನು ಬೇಡ.
ನಿಮ್ಗೆ ಅಲ್ಲ ರೀ ಕ್ಯಾಡ್ರಿ.
ಅದಕ್ಕೆ ನಮ್ಮ ಜಾಗನೂರು ಕಲಾ ತಂಡದ ಸವಾಲುಗಳು ಈ ರೀತಿ ಇದಾವು. ಒಂದನೇದು, ಯಾವನು ಮಹಾರಾಜ ಇದು ಕೊಡುವ ಏನಳವಲ್ಲ. ಎರಡನೇದು, ಯಾವನು ಹೇಳಿದಂತೆ ನಾನು ಬ್ರಹ್ಮಸೇನನ ಮಗನೇ ಏನ. ಇನ್ನು ಮೂರನೇದು, ಯಾವನು ಮುಖಾಂತರ ಪುರಾಣ ಏನನ್ನ ಮಾಡಬೇಕು. ಇನ್ನು ನಾಲ್ಕನೇದು, ಯಾವಳು ದೇವದೇವ ನಮ್ಮ ತಂದೆಯ ಮನೆಯಲ್ಲಿ ದೊಡ್ಡದಾದ ಒಂದು ಯಜ್ಞ ಏನಿದೆ. ಐದನೇದು, ಯಾವಳು ಯೋಗ ಬಲದಿಂದ ನಾನಾ ಏನು ಧರಿಸಿದಳು. ಇನ್ನು ಆರನೇದು, ಯಾವಳು ಅಸಮಂಜಸ ಎಂಬ ಒಬ್ಬನೇ ಮಗನನ್ನು ಏನೆದಳು.
ಒಂದು ಮಿನಿಟ್ ರೀ. ಯಾಕಂತ ಕೇಳಿದ್ರೆ ಒಂದು ಐದು ಹತ್ತು ನಿಮಿಷದ ಸಲುವಾಗಿ ಮುಂಜಾನೆ ಎದ್ದು ಒಂದು ಅರ್ಧ ತಾಸು ಗಂಟ್ಲೆ ನ್ಯಾಯ ಹತ್ತಾವ. ಸ್ವಲ್ಪ ಐದು ಮಿನಿಟ್. ಯಾಕಂತ ಕೇಳಿದ್ರೆ ಕ್ಲಿಯರ್ ಆಗ್ಬೇಕು. ಅವರು ಫೋಟೋ ಹೊಡ್ಕೊಂಡು ಹಾಕ್ತಾರೆ. ಯಾಕಂದ್ರೆ ಕೆಲ ಕೆಲವೊಬ್ಬರು ಪಾಯಿಂಟ ತಮ್ಮ ಪೆನ್ನಲ್ಲೇ ಇಟ್ಟಿರ್ತಾರೋ, ಒಬ್ಬೊಬ್ಬರು ಅವ್ರ ಪೆನ್ನಲ್ಲೇ ಅವ್ರು ಇಟ್ಕೊಂಡಿರ್ತಾರೋ, ಮತ್ತು ಅವ್ರ ಪಾಯಿಂಟ್ ಇವ್ರು ಇಟ್ಟಿರ್ತಾರೆ, ಅವರ ಇಟ್ಟಾರೆ, ಹಿಂಗೆ ಹಾಕವು. ಅದಕ್ಕಾಗಿ ಕ್ಲಿಯರ್ ಇರಲಿ ಯಾವಾರ. ಯಾಕಂತ ಕೇಳಿದ್ರೆ ಇಲ್ಲಿ ಒಂದು ಮಾತು ಹೇಳೋದ ಇನ್ನೊಂದ, ಆ ಸಲ ಇದೇ ಸ್ಟೇಜ್ ಮೇಲೆ ನಾ ಕಮಿಟಿ ಮಾಡಿದ್ದೆ.
ಹೌದು.
ಇವರು ಸುಂದರ ಮುತ್ತು ಸರ್ ಈಚ ಕಡೆ ಹೆಣ್ಣು ಹಾರ್ಲಿಕ್ಕೆ ಬಂದ್ರು, ಆಚೆ ಕಡೆ ಬಸಮ್ಮಕ್ಕವ್ರು ಗಂಡು ಹಾರ್ಲಿಕ್ಕೆ ಬಂದ್ರು. ತಮಗೆಲ್ಲ ಗೊತ್ತಿರ್ತಕ್ಕಂಥ ಮಾತ.
ಹೌದ್ರಿಪ್ಪ.
ನಾವು ದೇವರು ಸರಿಯಾಗಿ ಕಮಿಟಿ ಮಾಡಿದ್ರು ಇದೇ ಗ್ರಾಮದವ್ರು, ನಾ ಏನು ಬೇರೆದವಲ್ಲ, ಈ ಊರಿಗೆ ಮೊಮ್ಮಗನ, ನಮ್ಮ ಅವ್ವನು ಇದೇ ಊರಾಕಿ.
ನೋಡ್ಕಲ್ಲಿ ಏನಂತ?
ಕೆಲವೊಬ್ರು ಅಂದ್ರಂತ, ಏ ಅವ ಗಂಡ ಹಾಡೋರಿಗೆ ಗಂಡ ಹಾಡ್ತಾನವ, ಗಂಡ ಹಾಡೋರು ಸಪೋರ್ಟ್ ಮಾಡಿದ ಅಂದ್ರಂತ ಈ ಗ್ರಾಮದವರು.
ಹಾ ಹಾ ಹಿಂಗಾಯ್ತು.
ದಯವಿಟ್ಟು ಯಾಕಂದ್ರೆ ಕೇಳಿದ್ರೆ ಆ ಜಟ್ಟಿಂಗ್ರಾಯನ ಸಾಕ್ಷಿಯಾಗಿ, ಬೀರದೇವ್ರ ಸಾಕ್ಷಿಯಾಗಿ, ನನ್ನ ಹಾಡದ ತಂದೆ ತಾಯಿ ಸಾಕ್ಷಿಯಾಗಿ ಹೇಳ್ತಾನೋ, ಆ ಭಂಡಾರದಾಗ ಮೋಸ ಮಾಡೋದು ಇನ್ನ ನಮ್ಮ ಅಪ್ಪನ ಕಲಿಸಿಕೊಟ್ಟಿಲ್ಲ. ಇದು ಮೊದಲು ದೈವದವ್ರಿಗೆ ಎಲ್ಲ ಗ್ರಾಮದವ್ರಿಗೆ ಹೇಳ್ತಕ್ಕಂಥ ಮಾತ.
ಹ್ಞೂ
ಯಾಕಂದ್ರೆ ಈ ಊರಾಗೋ ಕಲಾವಿದರದಾರು ಅನ್ಕೋಬಹುದು, ಅವ ಗಂಡ ಹಾಡ್ತಾನಳಪ್ಪ, ಗಂಡ ಹಾಡೋರು ಸಪೋರ್ಟ್ ಮಾಡೋದು ಹಿಂಗ.
ಹೌದಾ? ಹೌದ್.
ಒಟ್ಟ ಆ ಭಾವನೆ ಒಟ್ಟ ಇಟ್ಕೊಳಕ್ ಹೋಗ್ಬೇಡ್ರಿ. ನಾ ಸ್ಟೇಜ್ ಮ್ಯಾಗ ನಿಂತ್ನಪ್ಪ ಅಂತಂದ್ರ ಇವತ್ತು ಸತ್ಯಕ್ಕೆ ಸಾವಿಲ್ಲ.
ಹಾ
ಒಮ್ಮೆ ನಾವು ನಿಂತೀವಪ್ಪ ಅಂದ್ರ ಅದು ಜಯ ಆಗಲಿ ಬೇಕಾದ್ರೆ ಸೋಲಾಗ್ಲಿ, ಸತ್ಯನೇ ಮಾತಾಡ್ಬೇಕು.
ಹೌದೌದು.
ಅದಕ್ಕೆ ಯಾರೂ ಅನ್ಯ ಭಾವಿಸ್ಬಾರ್ದು. ಎರಡು ಮೇಳದವ್ರು ಈಗ ಇನ್ನೊಂದು ಯಾಕಂದ್ರೆ ಕೇಳಿದ್ರೆ ಜನರಿಗೆ ಮನರಂಜನೆ ಆಗುವಂಗ ಸ್ವಲ್ಪ ಕಾಮಿಡಿ ಮಜಾ ಹಿಂಗೆ ಏನಾರ ಮಾಡಿ.
ಜಾನಪದ ಹಾಡು.
ಎರಡು ಮೇಳದವ್ರು ಕೆಲವೊಂದು ಜಾನಪದಗಳ ಜಾನಪದಗಳ ಅಸಹ್ಯವಾಗಿ ಜಾನಪದದ ಹಂತ ಹಾಡಬೇಡ್ರಿ. ಮತ್ತ ಜಾನಪದ ಹಾಡಂತೆ ಚಲೋ.
ಹ್ಞೂ ಲಂಗ
ಆ ಹಿಂದ ಎಲ್ಲ ಹಳಿವು ನಮ್ಮ ಎಚ್ ಬಿ ಪರೀಟ್ ಅವರು, ಆ ಶಬ್ಬೀರ್ ಡಾಂಗಿ ಅವರು, ಮಲ್ಲೇಶ್ ಪಂಡ್ರೋಳಿ ಅವರು, ಹಿಂದ ಅನೇಕ ಮಂದಿ ಹಾಡ್ಯಾರ.
ಹಾ ಹಾ ನಾ ಒಂದ ದಾಟ್ಯ ಮೂರು ಹಾಡ್ತೇನ್ರಲ್ಲ.
ಏ ಅದು ಬೇ ಇರ್ಲಿ, ಯಾಕಂದ್ರೆ ಕೇಳಿದ್ರೆ ಹಂಗ ಜನರಿಗೆ ಒಟ್ಟು ಮನರಂಜನೆ ಆಗ್ಬೇಕು.
ಹೌದೌದು.
ಯಾಕಂದ್ರೆ ಈ ಜನ ಎದ್ದು ಹೋಗ್ಲಾರ್ದಂಗ ಕಾರ್ಯಕ್ರಮ ಎರಡು ಮೇಳದವ್ರು ಕೂಡಿ ಅಂತಕ್ಕಂಥ ಎರಡು ಮೇಳದಲ್ಲಿ ಮತ್ತೊಮ್ಮೆ ಕಮಿಟಿ ವಿನಂತಿ. ದಯವಿಟ್ಟು ಸರ್ ನಿಮ್ಗೊಂದು ಘರ್ಷಣೆ ಕೇಳಿದ್ದೀವಿ, ಘರ್ಷಣೆ ಕೇಳಿ ಸರ್ ನೀವು ಯಾಕೋ ದಯವಿಟ್ಟು.
ಲೈಕ್ ಮಾಡ್ರಿ.
ಯಾಕಂತ ಕೇಳಿದ್ರೆ ವಿಷಯ ಮಾತಾಡ್ದಾಗ ಯಾರು ಏನು ಅನ್ನಕ್ ಹೋಗ್ಬೇಡ್ರಿ. ಪಾಲ್ತು ಮಾತಾಡಕತ್ತೀರಂದ್ರ ಅವ್ರಿಗೆ ನೀವು ತಕರಾರು ಮಾಡ್ರಿ, ಇವ್ರಿಗೆ ಮಾಡ್ರಿ, ಇವ್ರಿಗೂ ಮಾಡ್ರಿ.
ಹೌದ್ರಿ.
ಏನಾರ ವಿಷಯ ಬಿಟ್ಟು ಬೇರೆ ಮಾತಾಡಕ್ತೀರಂದ್ರ ವಿಷಯ ಮಾತಾಡಕ್ತೀರ, ಯಾಕಂದ್ರೆ ಮಾತಾಡಬೇಕಾಕತಿ ವಿಷಯ, ಅವರು ಮಾತಾಡ್ಬೇಕಾಕತಿ, ಇವರು ಮಾತಾಡ್ಬೇಕಾಕತಿ. ಮಾತಿಗೆ ಮಾತು ಮಾತಾಡ್ಲಿಕ್ಕಂದ್ರ ಆ ಸರ್ ಏನು ಗೊತ್ತಿದ್ದಿಲ್ಲ ಆಮೇಲೆ ಅದಕ್ಕೆ ಮಾತಾಡ್ಲಿಲ್ಲ ಅಂತೇಳಿ ಇವ್ರು ತಿಳ್ಕೊತಾರ.
ಅವ್ರೇ.
ಇವ್ರು ಮಾತಾಡ್ಲಿಕ್ಕಂದ್ರೆ ಆ ಮಾಸ್ತರ್ಗೆ ಏನು ಗೊತ್ತಿರ್ಲಿಕ್ಕ ಅದಕ್ಕೆ ಸುಮಾರು ಇವ್ರು ತಿಳ್ಕೊ. ಹಿಂಗ ಅವ್ರ ವಿಷಯ ಮಾತಾಡಕ್ತೀರಂದ್ರ ಸ್ವಲ್ಪ ಶಾಂತ ಆಗ್ರಿ. ಆ ಮತ್ತೆ ಇನ್ನೊಂದು ಹೆಂಗೈತೆ ಅಂದ್ರೆ ಸರ್, ಎರಡು ಮೇಳದವ್ರು ಹೇಳ್ತೀವಿ, ವಿಷಯನ ಹೊಳ್ಳೆ ಮೇಲೆ ಹೊಳ್ಳೆ ಮೇಲೆ ಅದನ್ನ ಭಾಳ ಸಣ್ಣಂಗೆ ಹೂರ್ಣ ಮಾಡಬೇಡ್ರಿ, ಬರಗನ ಬ್ಯಾಳಿ ಮಾಡಿ ಉಗಿದ್ ಬಿಡ್ರಿ ಹೊಕ್ಕದ್ ದಾಟಿ.
ಮಾತಾಡ. ಹಾ ಹಾ ಈಗ ದೊಡ್ಡ ಮಿಷನ್ ಬಂದಾವ್ರಿ.
ಇಷ್ಟ ವಿನಂತಿ. ಹೆಂಗ್ ಮಾಡ್ತೀರಿ ಮಾಡಿ.
ಹಾ, ಈಗ ಹೊರನ್ ಪಡಿ ಮ್ಯಾಗ ಹರಿದಲ್ರಿ ಅವ್ರು ಸ್ವರ್ಣ ಮಾಡಿ.
ಕರಿಸಿದ್ದೇಶ್ವರ ಗಾಯನ ಸಂಘ ಸಾಕಿನ ಕರಡಿಗುಡ್ಡಿ ಕಲಾವಂತರು ಇವರಾದ್ರೂ ನಮ್ಮ ಅಲ್ಪ ಸೇವೆಯನ್ನು ಕಂಡ ಅತಿ ಆನಂದ ಬರ್ತಾರೆ.
ಹೌದು
ನಮ್ಮ ಸಂಘಕ್ಕೆ ಕಲಾ ಕಾಣಿಕೆಯ ಐವತ್ತೊಂದು ರೂಪಾಯಿ ಕೊಟ್ಟಾರ. ಅವ್ರಿಗಾದ್ರೂ ದೇವರ ಅಟ್ಟೇಶ್ವರ ಶ್ರೀ ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಂಡು ಅವ್ರ ಸಂಘ ಆದ್ರೂ ಕರ್ನಾಟಕ ಮಹಾರಾಷ್ಟ್ರ ಹಸಿರು ನಿಶಾನೆ ಹಚ್ಚಿ ಮೇಲೆ ತಿಳ್ಕೊಂಡ ದೇವರಲ್ಲಿ ಬೇಡ್ಕೊಂಡ ಅವ್ರು ಕೊಟ್ಟಿರ್ತಕ್ಕಂಥ ಹಣವನ್ನು ಸ್ವೀಕಾರ ಮಾಡ್ತಾ ಇದ್ದೇನೆ.
ಹೌದು. ಡಿ ಜೆ ಅರವಿಂದ್ ಅರವಿಂದ್
ನಮಗೆ ಲೆಟರ್ ಕೊಟ್ರನ್ರಿ ಅವ್ರ.
Hello hello
ಸಣ್ಣವಾಲ ಇವ್ರು, ದೊಡ್ಡ ಇವ್ರು. ರಂಗ್ಯ ಇದೇನು ಗುರಿದು ಮುಂದೆ ಹಿಡಿಯೋ ಕಾಣ.
hello hello.
ಹಲೋ.
ಗಂಡ ಹೆಚ್ಚಂತ ಬಂಡಟ ನಡಿಸ್ಯಾರ
ಹೌದು ಹೌದು.
ಜಾಗನೂರ ಗಂಡ ಸೂರ. ಶೂನ್ಯದ ಸಾರ ಹೇಳುವೆ ಪೂರ ಮಾಡರಿ ವಿಚಿಯಾರ.
ಉತ್ತರ ಸಿಕ್ತು, ಬಾಲಿ ಬತ್ತು ಮಣಗಣ ಬಡರ.
ಗಂಡ ಹೆಚ್ಚಂತ ಬಂಡಾಟ ನಡಿಸ್ಯಾರ ಜಾಗನೂರ ಗಂಡ ಸೂರ. ಶೂನ್ಯದ ಸಾರ ಹೇಳುವೆ ಪೂರ ಮಾಡರಿ ವಿಚಿಯಾರ.
ಗಂಡ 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 ಹಚ್ಚ ಅಂತ ಬಂಡಾಟ ನಡೆಸ್ಯಾರ ಗಗನೂರ ಹುಡುಗರ.
ಮಂಜೋಣ ಮಂಜೋಣ
ಶೂನ್ಯದ ಸಾರ ಹೇಳೋ ಪೂರ ಕೇಳರೇರಿಯಾರ. ಗಂಡ ಎಚ್ಚ ಅಂತ ಬಂಡಾಟ ನಡೆಸ್ಯಾರ ಜಗನೂರ ಹುಡುಗೋರ. ಶೂನ್ಯದ ಸಾರ ಹೇಳೋ ಪೂರ ಮಾಡರಿ ವಿಚಾರ.
ಏ ಕುಂತ ಕೇಳರಿ ಹಾಡಿ ಹೇಳುವೆ ಹೆಣ್ಣಿನ ಕತಿ ಸಾರ.
ಏ ಕುಂತ ಕೇಳರಿ ಹಾಡಿ ಹೇಳುವೆ ಎಲ್ಲಿನ ಕತ್ತಿ ಸಾರ.
ಯಾರು ಇಲ್ಲದಾಗ ನಮ್ಮವ್ವ ಇದ್ದಾಳ ಕೇಳರಿ ಭರಪೂರ.
ಹರಿ ಭರಪೂರ.
ಗಂಡ ಹೆಚ್ಚಂತ ಬಂಡಟ ನಡಿಸ್ಯಾರ ಜಾಗನೂರ ಜಾಗನೂರ ಗಂಡ ಸೂರ.
ಜಗನೂರ ಏ ಜಗನೂರ
ಮಾನ ಮರ್ಯಾದೆ ಬಿಟ್ಟ ಬಂದವ್ ಇವಕ್ಯಾರ ಹೇಳವರ.
ಏ ಗಂಡ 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 ಹೆಚ್ಚ ಅಂತ ಬಂಡಾಟ ನಡೆಸ್ಯಾರ ಜಾಗನೂರ ಏ ಜಾಗನೂರ ಹುಡುಗೋರ. ಆಡಿಯ ಹೇಳು
ಶೂನ್ಯದ ಸಾರ ಮಾಡರಿ ವಿಚಾರ.
ಏ ಬಲ್
ಗಂಡ ಎಚ್ಚ ಬಂಡಾಟ ನಡೆಸ್ಯಾರ ಜಗನೂರ ಹುಡುಗರ. ಶೂನ್ಯದ ಸಾರ ಹೇಳೋ ಪೂರ ಮಾಡರಿ ವಿಚಾರ.
ಏ ಬಲ್ಲ ಪಂಡಿತ್ರ ಬಂದ ಕೂಡೆರಿ ಮಾಡರಿ ವಿಚಾರ. ಏ ಹೆಣ್ಣ ಗಂಡ ಎಡ ಮ್ಯಾಳ ತಂದರೆ ಮಾಡುದ ಕವಿಚಿಯಾರ. ಏ ಬಲ್ಲ ಪಂಡಿತ್ರ ಬಂದ ಕೂಡೆರಿ ಮಾಡರಿ ವಿಚಾರ. ಹೆಣ್ಣ ಗಂಡ ಎಡ ಮ್ಯಾಳ ತಂದರೆ ಮಾಡುದ ಕವಿಚಿಯಾರ. ಏ ಸೃಷ್ಟಿ ಆದಿ ಒಳಗ ಕೇಳರಿ ನಮ್ಮವ್ವ ಇದ್ದಾರ.
ಸಟ್ಟಿಯಾದಿಯ ಒಳಗ ಕೇಳರೆ ನಮ್ಮ ದೇವೇ ದಾರೆ.
ಇದ್ದ ಮಾತನ ಇದ್ದಂಗ ಹೇಳುವೆ ಕೇಳರಿ ಕತಿ ಸಾರ,
ಸಾರ
ಕೇಳರಿ ಕತಿ ಸಾರ.
ಕೇಳರಿ ಕತಿ ಸಾರ.
ಏ ಗಂಡ ಏ ಗಂಡ ಎತ್ತಂತ ಬಂಡಾಟ ನಡಿಸ್ಯಾರ ಗಂಡ ಹಾಡು ಗಂಡ ಸೂರ.
ಎತ್ತಂತ ಜಗನೂರು ಗಂಡಸೂರ.
ಏ ಶೂನ್ಯದ ಸಾರ ಹೇಳುವೆ ಪೂರ ಮಾಡರಿ ವಿಚಾರ.
ಗಂಡ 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 ಎತ್ತ ಬಂಡಾಟ ನಡೆಸ್ಯಾರ ಗಂಡ ಹಾಡು ಗಂಡ ಸೂರ. ಶೂನ್ಯದ ಸಾರ ಹೇಳೋ ಪೂರ ಮಾಡಾರೆ ವಿಚಾರ.
ಏ ಸೃಷ್ಟಿ ಆದಿಯ ಒಳಗ ಕೇಳರಿ ಹೇಳುವೆ ವಿಸ್ತಾರ. ಏ ಬಹುತೇಕ ಜಗತ್ತಿಗೆ ಕಾರಣ ಅದಕ್ಕ ಪ್ರಧಾನ ಅಂದಾರ. ಏ ಸೃಷ್ಟಿ ಆದಿಯ ವಿಸ್ತಾರ ಹೇಳುವೆ ಕೇಳರಿ ಎಲ್ಲಾರ. ಏ ಬಹುತೇಕ ಅದಕ್ಕ ಕಾರಣ ಜಗತ್ತಿಗೆ ಅಂದಾರ ಪ್ರಧಾನ.
ಏ ಸೂಕ್ಷ್ಮವು ನಿತ್ಯವು ನಾಶ ರಹಿತ ಕೇಳಾರಿ ಆಧಾರ.
ಸೂಕ್ಷ್ಮವು ನಿತ್ಯವು ನನ್ನ ತಾಯೇ ನಮದೇ ದಾರೆ.
ಉಪ್ಪು ಎಲ್ಲಾರಿ ಕೇಳಾರಿ ಆಗ ಮಾಡಾರಿ ವಿಚಾರ.
ಮಾಡರಿ ವಿಚಾರ.
ಮಾಡರಿ ವಿಚಾರ. ಏ
ಗಂಡ ಹೆಚ್ಚಂತ ಬಂಡಾಟ ನಡೆಸ್ಯಾರ ಗಂಡ ಹಾಡು.
ಬಂಡಾಟ ನಡೆಸ್ಯಾರ ಜಾಗನೂರ ಗಂಡ ಸೂರ.
ಏ ಶೂನ್ಯದ ಸಾರ ಹೇಳುವೆ ಪೂರ ಮಾಡರಿ ವಿಚಾರ.
ಗಂಡ ಯಾಚತ ಬಂಡಾಟ ನಡೆಸ್ಯಾರ ಗಂಡ ಹಾಡು ಗಂಡ ಸೂರ. ಶೂನ್ಯದ ಸಾರ ಹೇಳೇ ಪೂರ ಮಾಡರಿ ವಿಚಾರ. ಗಂಡ ಯಾಚತ ಬಂಡಾಟ ನಡೆಸ್ಯಾರ ಗಂಡ ಹಾಡು ಗಂಡ ಸೂರ. ಶೂನ್ಯದ ಸಾರ ಹೇಳೇ ಪೂರ ಮಾಡರಿ ವಿಚಾರ.
ಏ ಸೃಷ್ಟಿ ಆದಿಯ ಕಥೆಯ ಹೇಳತೇನಿ ಕೇಳರಿ ಬಲ್ಲವರ. ಬಹುತೇಕ ಅದಕ ಕಾರಣ ಜಗತ್ತಿಗೆ ಅಂದಾರ ಪ್ರಧಾರ. ಏ ಸೃಷ್ಟಿ ಆದಿಯ ಕಥೆಯ ಹೇಳತೇನಿ ಕೇಳರಿ ಎಲ್ಲಾರ. ಏ ಬಹುತೇಕ ಜಗತ್ತಿಗೆ ಕಾರಣ ಅದಕ ಪ್ರಧಾನ ಅಂದಾರ. ಏ ಸೂಕ್ಷ್ಮವು ನಿತ್ಯವು ನಾಶ ರಹಿತ ಕೇಳಾರಿ ಆಧಾರ.
ಸೂಕ್ಷ್ಮವು ನಿತ್ಯವು ನಾಶರಹಿತ ಹಿಂಗೈತಿ ಆಧಾರ.
ಎಲ್ಲರಿ ಮುಪ್ಪ ಶಾಶ್ವತವಾಗಿ ನಮ್ಮವ್ವ ಇದ್ದ.
ಇದ್ದಾಳ ನಮ್ಮವ್ವ ಇದ್ದಾಳ,
ಏ ಹುಟ್ಟಿದ ಊರಿಗೆ ಹೋದರ ನಿನ್ನ ಕಟ್ಟಿಯ ಬಡಿತಾರ.
ಕಟ್ಟಿ ಬಡಿತಾರ ಪಟ್ಟ ಮನಿಗೆ
ಕೊಟ್ಟ ಮನಿಗೆ ಹೋಗಿ ನೆಟ್ಟ ಮಾಡತೇನ ಸಂಸಾರ.
ಮಾಡತೇನ ಸಂಸಾರ.
ನಿನ್ನ ಸಲುವಾಗಿ ತಾಯ ತಂದೆಂದಾದೆನ ದೋರೆ. ನಿನ್ನ ಸಲುವಾಗಿ ತಾಯ ತಂದೆಂದಾದೆನ ದೋರೆ. ಕನಸೇನಾಗ ಕರದಂಗ ಕೈತಿಯ ನನ್ನ ಗೆಳತ್ಯಾರ,
ಯಾರ
ಆ ನನ್ನ ಗೆಳತ್ಯಾರ.
ಹುಟ್ಟಿದ ಊರಿಗೆ ವಾದರ ನನ್ನ ಅಕ್ಕೆ ಬಡಿತಾರ. ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತೀನ ಸಂಸಾರ.
ಏ ಶಬ್ದ ರೂಪ ಗಂಧ ಗುಣಗಳ ಶೂನ್ಯವಾಗಿ ಪೂರ. ಏ ಆಶ್ರಯ ಪಡೆದಿಲ್ಲ ಅಳಿಯಲು ಸಾಧಿಲ್ಲ ಕೇಳಾರೆ ವಿಸ್ತಾರ. ಏ ಶಬ್ದ ರೂಪ ಗಂಧ ಗುಣಗಳ ಶೂನ್ಯವಾಗಿ ಪೂರ. ಏ ಆಶ್ರಯ ಪಡೆದಿಲ್ಲ ಅಳಿಯಲು ಸಾಧಿಲ್ಲ ಕೇಳಾರೆ ವಿಸ್ತಾರ. ಏ ಬಹುಗುಣಗಳ ಶೂನ್ಯವಾಗಿ ಇತ್ತಾರೆ ಸಂಪೂರ.
ಬಹುಗುಣಗಳ ಶೂನ್ಯವಾಗಿ ಇತ್ತಾರೆ ಸಂಪೂರ.
ಶೂನ್ಯವಾದಾಗ ಪ್ರಧಾನ ಪ್ರಕೃತಿ ಒಬ್ಬಳೇ
ಇದ್ದಾಳ ನಮ್ಮ ತಾಯಿ ಇದ್ದಾಳ.
ಒಬ್ಬಳೇ ದಾರ. ಏ ಹಾಡಿಯ ಬಂಡಾಟ ನಡೆಸ್ಯಾರ ಗಂಡ ಹಾಡು ಗಂಡ ಸೂರ.
ಏ ಗಂಡ ಎತ್ತಂತ ಬಂಡಾಟ ನಡಿಸ್ಯಾರ ಜಾಗನೂರ ಗಂಡ ಸೂರ.
ಶೂನ್ಯದ ಸಾರ ಹೇಳುವೆ ಪೂರ ಮಾಡರೆ ವಿಚಾರ.
ಕುಂತ ಕೇಳರೆ ಆಳೇ ಅಣ್ಣೇನ ಕತಿಸಾರೆ. ಕುಂತ ಕೇಳರೆ ಆಳೇ ಅಣ್ಣೇನ ಕತಿಸಾರೆ. ಯಾರೋ ಎಲ್ಲದ ನಮ್ಮ ದೇವೇ ದಾಳ ಕೇಳರಿ ಯಾರ, ಕೇಳರಿ ಯಾರ. ಗಂಡ ಯಾಚಾತ ಬಂಡಾಟ ನಡೆಸ್ಯಾರ ಜಗನೂರ ಹುಡುಗೋರ. ಮಾನ ಮರುವದೆ ಬಿಟ್ಟು ನಡೆದಾರ ಇವಕ್ಯಾರ ಹೇಳವರ.
ಏ ಗಂಡ ಗಂಡ ಹೆಚ್ಚ ಮಾಡಿ ಹಾಡಾಕ ಬಂದಾರ್ ಜಾಗನೂರ ಗಂಡ ಸೂರ. ಏ ಸೃಷ್ಟಿ ಆದಿಯಲ್ಲಿ ಯಾರ ಇದ್ದಾರ ಹೇಳಕ್ಕೋ ನಿಮ್ಮವರ. ಏ ಗಂಡ ಹೆಚ್ಚ ಮಾಡಿ ಹಾಡಕ್ಕ ಬಂದಾರ್ ಜಾಗನೂರ ಗಂಡ ಸೂರ. ಏ ಸೃಷ್ಟಿ ಆದಿ ಒಳಗ ಯಾರ ಇದ್ದಾರ ಹೇಳಕ್ಕೋ ನಿಮ್ಮವರ.
ಮುಂದಿನ ಸಂದಿಗೆ ಮತ್ತೊಮ್ಮೆ ಹೇಳುವೆ ಮುಂದಿನ ಕತಿಸಾರ.
ಏ ಮುಂದೇನ ಮುಂದೇನ ಮುಂದಿನ ಸಂದೇಗ ಮತ್ತೊಮ್ಮೆ ಹೇಳು ಮುಂದಿನ ಕತಿ ಸಾರ.
ತಪ್ಪನಾದರ ಬಾಗಿ ಮಾಡುವೆ ದೈವಕ್ಕ ನಮಸ್ಕಾರ,
ಏ ದೈವಕ್ಕ ನಮಸ್ಕಾರ.
ದೈವಕ್ಕ ನಮಸ್ಕಾರ.
ಏ ಗಂಡ ಹೆಚ್ಚಂತ ಬಂಡಾಟ ನಡಿ ಗಂಡ ಹಾಡು ಗಂಡ ಸೂರ
ಗಂಡ ಎತ್ತಂತ ಬಂಡಾಟ ನಡಿಸ್ಯಾರ ಗಂಡ ಹಾಡು. ಏ ಮಾನ ಮರ್ಯಾದೆ ಬಿಟ್ಟ ಬಂದ ಜಾಗನೂರ ಗಂಡಸೂರ.
ಬಿಟ್ಟು ಇವ್
ಏ ಗಂಡ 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 ಯಾಚ ಬಂಡಾಟ ನಡಿಸ್ಯಾರ ಗಂಡ ಹಾಡು ಗಂಡ ಸೂರ. ಮಾನ ಮರುವಾದ ಬಿಟ್ಟು ನಡೆದಾರ ಯುವಕ್ಯಾರ ಹೇಳವರ. ಗಂಡ ಯಾಚ ಬಂಡಾಟ ನಡಿಸ್ಯಾರ ಗಂಡ ಹಾಡು ಗಂಡ ಸೂರ. ಮಾನ ಮರುವಾದ ಬಿಟ್ಟು ನಡೆದಾರ ಯುವಕ್ಯಾರ ಹೇಳವರ.
ಏ ದೇಶದೊಳಗ ನನ್ನ ವಿಜಯನಗರೂರ ಜಗದಾಗ ಜಾಹೀರ. ಏ ತಾಯಿ ಮಲ್ಜಮ್ಮ ದೇವಿ ಬಂದ ನೆನದ ಮಾಡುವೆ ನಮಸ್ಕಾರ. ಏ ದೇಶದೊಳಗ ನನ್ನ ವಿಜಯನಗರೂರ ಜಗದಾಗ ಜಾಹೀರ. ತಾಯಿ ಮಲ್ಜಮ್ಮ ದೇವಿ ಬಂದ ನೆನದ ಮುತ್ತಿಯ ಮಂದಿರ. ನಾಗನೂರ ಮಲ್ಲಣ್ಣ ಸಾಹಿತ್ಯ ಬರದು ಅನ್ಶಾನು ಸರದಾರ.
ಏ ನಾಗನೂರ ಮಲ್ಲನ ಸಾಹಿತ್ಯ ಬರದು ಅನುಷಾರೋ ಕವಿಗಾರ.
ವಿಠಲ ಬಸಣ್ಣ ಬ್ಯಾಸ್ರಿಲ್ಲದ ಹಾಡ್ತಾರ ಇಡದೋ ಭಂಡಾರ, ಇಡದೋ ಬಂಡ.
ಬಂಡಾರ ಹಿಡದು ಬಂಡಾರ
ಏ ಹುಟ್ಟಿದ ಊರಿಗೆ ಹೋದರ ನಿನ್ನ ಕಟ್ಟಿಯ ಬಡಿತಾರ.
ನಿನ್ನ ಕಟ್ಟಿಯ ಬಡಿತಾರ ಪಟ್ಟ ಮನಿಗೆ ಹೋಗಿ ನೆಟ್ಟ ಮಾಡತೀನಿ ಸಂಸಾರ.
ಕೊಟ್ಟ ಮನೆಗೆ ಹೋಗಿ ನೆಟ್ಟ ಮಾಡತೇನ ಸಂಸಾರ.
ಏ ಗಂಡ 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 ಯಾಚಾತ ಬಂಡಾಟ ನಡಿಸ್ಯಾರ ಗಂಡ ಹಾಡು ಗಂಡ ಸೋರ. ಪುಣ್ಯದ ಸಾರ ಏಳು ಪೂರ ಮಾಡಾರೆ ವಿಚಾರ. ಗಂಡ ಯಾಚಾತ ಗಂಡಾಟ ನಡಿಸ್ಯಾರ ಗಂಡ ಹಾಡು ಗಂಡ ಸೋರ. ಮಾನ ಮರುವಾದ ಬೆಟ್ಟು ನಡೆದಾರ ಇವಕ್ಯಾರ ಏಳವರ.